ಗೈಸ್, ಫೈನಲಿ ಬಾದಾಮಿ, ಸಾರಿ, ಐಹೊಳೆ ರೀಚ್ ಆಗಿದ್ದೀವಿ. ಸೊ ಬನ್ನಿ, ಈಗ ಒಳಗೆ ಹೋಗೋಣ. ನೋಡಿ, ದೇವಸ್ಥಾನ, ದುರ್ಗಾ ದೇವಸ್ಥಾನ. ಸೊ ಅಲ್ಲಿ ಕಾಣ್ತಾ ಇದೆಯಲ್ಲ, ಅದು ಜೈನ್ ದೇವಸ್ಥಾನ ಅಂತೆ. ಅದು ಇಲ್ಲಿಂದ ಒಂದು 200 ಮೀಟ್ರು, ಮೇಲೊಂದು 120 ಮೆಟ್ಲಿದೆ ಅಂತ, ಹತ್ಕೊಂಡು ಹೋಗ್ಬೇಕು ಅಲ್ಲಿಗೆ. ಸೊ ಫಸ್ಟ್ ಇಲ್ಲಿ ನೋಡ್ಕೊಂಡ ಬನ್ನಿ, ದುರ್ಗಾ ದೇವಸ್ಥಾನ ನೋಡೋಣ ಐಹೊಳೆ.
ಅವನು ಇನ್ಸ್ಟಾದಲ್ಲಿ ರೀಲ್ಸ್ ಮಾಡ್ತಾನಲ್ಲ ಅವನು.
<laughs>
ಯಾರು?
ಆಮೇಲೆ ತೋರಿಸ್ಬಿಡು, ಅವ್ನು ಯಾರು ಹೋಗ್ಲಿ ಅತ್ಲಾಗೆ.
ಇಷ್ಟ ಇದ್ರು ಓಪನ್ ಮಾಡು. ಪ್ರದೀಪ ಅವನ ಹೆಸರೇನು?
ಗೈಸ್, ದುರ್ಗಾ ದೇವಾಲಯ ನೋಡಿ.
ಯಾರು ಹೇಳು?
ಒಂದು ನಿಮಿಷ ಪಾಸ್ ಮಾಡಿ ಓದ್ಕೊಂಬಿಡಿ. ಬನ್ನಿ.
ವಿಡಿಯೋ ಅಪ್ಲೋಡ್ ಮಾಡ್ಬಿಟ್ಟಿದ್ದಾನೆ, ಗೊತ್ತಾಗ್ಬಿಡ್ತು.
ಮಂಜು ಓದ್ಕೊಂಡು ಅಲ್ಲಿ ಬಂದು ಹೇಳ್ತಾನೆ ಈಗ ಎಲ್ಲರಿಗೂ ಎಕ್ಸ್ಪ್ಲೇನ್. ಮಂಜುಗೆ ಒಂದು ಐಸ್ ಕೊಡ್ಸ್ಬಿಡು ಆಮೇಲೆ.
100 ರೂಪಾಯಿ ತಗೊಂಡು ನಿಮಗೆ ಎಷ್ಟು ತಗೊಂಡು ಬೇಡಿದ್ರು?
200 ರೂಪಾಯಿ.
ಅಲ್ಲ.
ಏನು ಗೊತ್ತಾಗಲ್ವಲ್ಲ.
ಏನು ಬರುತ್ತೆ ಗೊತ್ತಾ? ಅವ್ನು ಹೇಳಿದ್ದೆಲ್ಲ ಕ್ಲಿಯರ್ ಮಾಡ್ಕೊಟ್ಟೆ ನಾನು.
ಸುಮ್ಮನೆ ನೋಡ್ಕೊಂಡು ಹೋದಂಗೆ ಅಷ್ಟೇ ಇವು.
ಏ ಚಪ್ಪಲಿ.
ಏನು ನೋಡೋ, ಮೆಟ್ಲು ಹೆಂಗದೆ. ದೇವ್ರಿಲ್ಲ. ವಾಸನೆ. ಗೈಸ್, ಅಲ್ಲೆಲ್ಲ ಇನ್ನೊಂದು ಎರಡು ಮೂರು ದೇವಸ್ಥಾನ ಇದೆ. ಸೊ ಇದು ಮೇನು.
ಈ ಮೇಲೆ.
ಹೊರಗಡೆ ಹೋಗು.
ಚೇಂಜ್ ಮಾಡೋದು.
ಎಲ್ಲ ಕಷ್ಟ ಆಗಿದೆ. ಇದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ಲ ಹಾಕಿದ್ರೆ.
ಎಲ್ಲ ಐತೆ. ಹಾಂ.
ಹರ್ಷ.
ಗೈಸ್, ಈಗ ಐಹೊಳೆ ಮುಗಿಸ್ಕೊಂಡು ಪಟ್ಟದಕಲ್ಗೆ ಹೋಗ್ತಾ ಇದ್ದೀವಿ. ಬನ್ನಿ, ಡೈರೆಕ್ಟಾಗಿ ನಿಮಗೆ ಪಟ್ಟದಕಲ್ಲಲ್ಲಿ ಸಿಗ್ತೀವಿ. ಸಿಕ್ಕಾಪಟ್ಟೆ ಬಿಸಿಲಿದೆ. ಪಟ್ಟದಕಲ್ಲು ಮುಗಿಸ್ಕೊಂಡು ಅಲ್ಲಿಂದ ಬನಶಂಕರಿಗೆ ಹೋಗಬೇಕು, ಬಾದಾಮಿಗೆ. ಅದಾದಮೇಲೆ ಬೆಂಗಳೂರಿಗೆ. ಗೈಸ್, ಟೋಟಲ್ ಇಲ್ಲಿ 9 ದೇವಸ್ಥಾನ ಇದೆ. ಒಂದು ದೇವಸ್ಥಾನ ಮಾತ್ರ ಊರೊಳಗಡೆ ಇದೆಯಂತೆ. 8 ದೇವಸ್ಥಾನ ಇದೆ. ಸೊ ಅದರಲ್ಲಿ ಅಲ್ಲೇನು ಜನ ಎಲ್ಲ ಇದ್ದಾರೆ, ಅಲ್ಲಿ ನಂದಿ ಇದೆಯಂತೆ. ಅದೊಂದಕ್ಕೆ ಪೂಜೆ ಮಾಡ್ತಾರಷ್ಟೇ, ಇನ್ನೆಲ್ಲೂ ಇಲ್ಲ, ಇನ್ಯಾವುದ್ರಲ್ಲೂ ಇಲ್ಲ, ಎಲ್ಲ ಡೆಸ್ಟ್ರಾಯ್ ಆಗೋಗಿದೆ. ಸೊ ಬನ್ನಿ, ಒಂದು ವ್ಯೂ ಹಾಕೊಂಬರೋಣ ಪಟ್ಟದಕಲ್ಲನ್ನ. ಗೈಸ್ ನೋಡಿ, ಯಾವ ಯಾವ ದೇವಸ್ಥಾನ ಇದೆ ಅಂದರೆ ಇಲ್ಲಿ ಫಸ್ಟು ಮಲ್ಲಿಕಾರ್ಜುನ ಗಲಗಂಟ ಸಂಗಮೇಶ್ವರ ದೇವಸ್ಥಾನ ಇದೆ ಇಲ್ಲಿ.
ಪಂಪ್ ಮಾಡ್ಕೊಂತಾರೆ.
ಲಿಂಗ. ಕಾಶಿ ವಿಶ್ವೇಶ್ವರ ದೇವಾಲಯ.
ಅದೇ ಬಿಡು, ಹೀಗೆ ಒಂದಿದೆ ಸರಿಯಾಗಿ ಹೊಡೆದಾಗೆ.
ಗೈಸ್, ಈಗ ಪಟ್ಟದಕಲ್ಲಿಂದ ದಕ್ಷಿಣ ಕಾಶಿ ಶ್ರೀ ಕ್ಷೇತ್ರ ಮಹಾಕೂಟ ದಕ್ಷಿಣ ಕಾಶಿಗೆ ಬಂದಿದ್ದೀವಿ. ಗೈಸ್, ಈಗ ದಕ್ಷಿಣ ಕಾಶಿ ಮುಗಿಸ್ಕೊಂಡು ಬನಶಂಕರಿಗೆ ಬಂದಿದ್ದೀವಿ ದೇವಸ್ಥಾನಕ್ಕೆ. ಓಪನ್ ಇದೆ ಅಂತ ಅದಕ್ಕೆ ದರ್ಶನ ಮಾಡ್ಬಿಡೋಣ ಅಂತ ಇಲ್ಲಿ ಮುಗಿಸ್ಕೊಂಡು ಬಾದಾಮಿಗೆ ಹೋಗ್ತೀವಿ. ಸೊ ಬನಶಂಕರಿ ಸಿಕ್ಕಾಪಟ್ಟೆ ಜನ ಇದ್ದಾರೆ.
ಇದೆ ಪಾರ್ಕಿಂಗ್ ಇದೆ. ಹಾಂ, ಇವ್ರದ್ದಿದೆ.
ಇದೇ ಮೆಟ್ಲು ಹತ್ಕೊಂಡು ಹೋಗಿದ್ದು. ಇಲ್ಲಿ ಹಾಕ್ಬಿಡ್ಲಾ?
ಸೊ ಗೈಸ್, ಟೈಮ್ ಈಗ 2:15. ಸೊ ಎಲ್ಲರನ್ನೂ ಡ್ರಾಪ್ ಮಾಡಿ ಈಗ ಮನೆಗೆ ಹೋಗ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಮಳೆ. ಚಿತ್ರದುರ್ಗದಲ್ಲಿ ಊಟ ಮಾಡ್ಕೊಂಡ್ವಿ. ಊಟ ಮಾಡಿಕೊಂಡು ಅಲ್ಲಿಂದ ತುಮಕೂರವರೆಗೂ ಹೆವಿ ಮಳೆ ಸಿಕ್ಬಿಡ್ತು ನಮಗೆ. ಸೊ ಏನು ವ್ಲಾಗ್ ಮಾಡಲಿಲ್ಲ. ಆಮೇಲೆ ಎಲ್ಲ ಟಯರ್ಡ್ ಆಗೋಗಿದ್ವಿ. ಮನೆಗೆ ಎಷ್ಟೊತ್ತು ರೀಚ್ ಆಗಿಬಿಡ್ತೀವೋ ಅನ್ಸ್ಬಿಟ್ಟಿತ್ತು. ಸೊ ಅದಕ್ಕೆ ವ್ಲಾಗ್ ಏನು ಮಾಡೋಕ್ಕೆ ಹೋಗಲಿಲ್ಲ ನಾನು. ಸೊ ಎಲ್ಲ <clears throat> Hampi series vlog ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ಇನ್ನೇನು ಹೊರಟೆ ಮನೆಗೆ. ಒಂದು 10 ನಿಮಿಷ ನಮ್ಮದು ಮನೆ ಸಿಕ್ಬಿಡುತ್ತೆ. ಎಲ್ಲಾರು ಡ್ರಾಪ್ ಮಾಡಿ ನಾನು ಒಬ್ಬನೇ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಯಾರು ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಟಾಟಾ, ಟೇಕ್ ಕೇರ್, ಬಾಯ್.